Bigg Boss Kannada season 10 live updateಗೆ ಸ್ವಾಗತ. ಇದು ತಡರಾತ್ರಿಯ ಲೈವ್ ಅಂತಲೇ ಹೇಳ್ಬೋದು. ಅಂದರೆ ಲೈಟ್ಸ್ ಎಲ್ಲ ಆಫ್ ಆಗಿರುತ್ತೆ. ಕಿಚನಲ್ಲಿ ಊಟ ಮಾಡಿ ಇನ್ನೇನು ಮಲ್ಕಕ್ಕೆ ಹೋಗ್ಬೇಕಂತ ಇರ್ತಾರೆ. ಇಲ್ಲಿ ವಿನಯ್ ಅವರು ಕುತ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಕಿಚನ್ ಅಂದರೆ ಟೇಬಲ್ ಹತ್ರ ಏನೋ ಮಾಡ್ತಾ ಇದ್ದಾರೆ ಅವರು ಕುತ್ಕೊಂಡು. ಅಷ್ಟೊತ್ತಿಗೆ ಸಂಗೀತ ಅವರು ಬಂದು ಅವರು ಟೀ ಕುಡಿದಿರುವಂತಹ ಕಪ್ಪನ್ನು ತೊಳೆದು ಇಟ್ಟು ಅವ್ರ ಹತ್ರ ಬಂದು ನಿಂತ್ಕೊಂಡಿರ್ತಾರೆ. ಸುಮ್ಮನೆ ಅವ್ರು ಏನೋ ಮಾಡ್ತಾಯಿದ್ದಾರೆ, ಅದನ್ನು ನೋಡ್ಕೊಂಡು ನಿಂತಿರ್ತಾರೆ. ಆವಾಗ ವಿನಯ್ ಅವ್ರು ಕೇಳ್ತಿದ್ದಾರೆ, ಏನು ನಿಮ್ಮ ತಮ್ಮ ಏನು ಸೌಂಡೇ ಇಲ್ಲ, ಏನು ಪಂಚರ್ ಆದ್ರ ಅಂತಂದಾಗ, ಏನೋ ಗೊತ್ತಿಲ್ಲಪ್ಪ, ಅವನಿಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಸಂಗೀತ ಅವ್ರು ಹೇಳ್ತಾರೆ, ಅವನಿಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಒಂದು ಸರ್ತಿ ಇವಾಗ ಕಂಪ್ಲೀಟಾಗಿ ನನ್ನ ಜೊತೆ ಮಾತಾಡೋದೇ ಬಿಟ್ಬಿಟ್ಟಿದ್ದಾನೆ, ಅವನು ಒಂಟಿಯಾಗಿರ್ತಾನೆ. ಅದು ಹುಷಾರಿರಲಿಲ್ಲ ಬಿಡು ಪಾಪ, ಹೋಗಿ ಬಂದಿದ್ದ. ಬಟ್ ಅಂದರೆ ಏನೂ ಮಾತಾಡ್ತಿಲ್ಲ, ನೋ ರೆಸ್ಪಾನ್ಸು. ಒಮ್ಮೊಮ್ಮೆ ಏನೇನೋ ಹೈಪರ್ ಆಗಿಬಿಡ್ತಾನೆ. ನಾವು ಅದು ಟಾಸ್ಕ್ ಆಡೋಕ್ಕೆ ಅವನಿಗೆ ಇದು ಅವಕಾಶ ಕೊಟ್ಟಿಲ್ಲ ಅಂತ ತುಂಬ ಬೇಜಾರಾಗಿದ್ದಾನೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಲ್ ಪಾಸ್ ಮಾಡೋ ಟಾಸ್ಕು ಅದನ್ನೇ ಇಟ್ಕೊಂಡು ಇವಾಗ ಏನೇನು ಡ್ರಾಮಾ ಕ್ರಿಯೇಟ್ ಮಾಡ್ತಾನೆ ನೋಡು ಅಂತ ವಿನಯ್ ಅವ್ರು ಹೇಳ್ತಾ ಇದ್ದಾರೆ. ಅದನ್ನೇ ಇಟ್ಕೊಂಡು ಸಿಂಪತಿ ಕಾರ್ಡ್ ಇವಾಗ ವರ್ಕ್ ಆಗ್ತಾ ಇಲ್ಲ. ಅವಾಗ ತುಂಬ ಜನ ಇದ್ದರು, ಯಾರೋ ಒಬ್ಬರು ಸಿಗ್ತಿದ್ರು. ಇವಾಗ ನೀನು ಸೈಲೆಂಟ್ ಆಗಿಬಿಟ್ಟಿದ್ಯಾ, ಅಷ್ಟಕ್ಕಷ್ಟೇ ಇದು ಮಾಡ್ತಾ ಇದೆಯಾ. ಇವಾಗ ಯಾರೂ ಅವನಿಗೆ ರೊಚ್ಚಿಗೆಬ್ಸ್ತಾ ಇಲ್ಲ, ಸಿಂಪತಿ ಕಾರ್ಡ್ ಇನ್ನೂ ಸಿಗ್ತಾ ಇಲ್ಲ ಸಿಂಪತಿ ಕಾರ್ಡ್ ಪ್ಲೇ ಮಾಡೋಕ್ಕೆ. ಅವ್ನು ಬಿಟ್ಟಾಕು ಅಷ್ಟೇ ಅಷ್ಟೇ. ಇವಾಗ ಅವ್ನು ಏನು ಕತೆ ಅವನದು, ಏನೇನೋ ಮಾಡ್ತಾ ಇರ್ತಾನೆ, ಸುಮ್ಮನೆ ಹೋಗಿ ಕೂತ್ಕೊಂಡಿರ್ತಾನೆ, ಬರೀ ಒಂದು ಕಡೆ ಕೂತ್ಕೊಂಡಿರ್ತಾನೆ, ಏನು ಮಾತಾಡ್ಸೋದೇ ಇಲ್ವಾ. ಇನ್ನೇನು 10 ಡೇಸಲ್ಲಿ ಬಿಗ್ ಬಾಸೇ ಮುಗಿಯುತ್ತೆ, ಅದೇನೋ ಏನು ಕತೆನೋ ಗೊತ್ತಾಗ್ತಿಲ್ಲ. ಸಂಗೀತ ಹೇಳ್ತಾರೆ, ನನಗೂ ಗೊತ್ತಾಗ್ತಾಯಿಲ್ಲ, ಇವಾಗ ನನ್ನ ಜೊತೆ ಮಾತಾಡ್ತಾನೆ ಇಲ್ಲ, ಹೆವೀ ಕೋಪ ಮಾಡ್ಕೊಂಡ್ಬಿಟ್ಟವನೇ ಟಾಸ್ಕಲ್ಲಿ ಇದು ಮಾಡಿಲ್ಲ ಅಂತ. ಇವಾಗ ಮಾತಾಡ್ಸೋಕೆ ಹೋದರೂ ಹಿಂಗೆ ಸುಮ್ಮನೆ ನೋಡ್ತಾನೆ, ಮತ್ತೆ ಕೆಳಗಡೆ ಮುಖ ಮಾಡ್ತಾನೆ. ಊಟ ಆಯಿತಾ ಅಂತಂದಾಗ ಹ್ಞೂ ಅಂತಾನೆ ಅಷ್ಟೇ, ಏನೂ ಮಾತಾಡ್ತಾಯಿಲ್ಲ ಅವನು. ಆವಾಗ ವರ್ತೂರ್ ಮತ್ತು ತುಕಾಲಿ ಸಂತೋಷ್ ಅವ್ರ ಹತ್ರನೂ ಕುಂತ್ಕೊತಿದ್ದ, ಅಲ್ಲೂ ಕೂತ್ಕೋತಾ ಇಲ್ಲ, ಕಂಪ್ಲೀಟಾಗಿ ಸೈಲೆಂಟ್ ಆಗಿಬಿಟ್ರು ಅಂದಾಗ ವಿನಯ್ ಹೇಳ್ತಾರೆ, ಏನೋ ಪ್ಲ್ಯಾನ್ ಮಾಡವನೆ.